ಮೊದಲನೇದಾಗಿ ಸೇವ್ ಬೆಳಗಾವಿ ಕಾರ್ಪೊರೇಷನ್, ಬೆಳಗಾವಿಯ ಮಹಾನಗರ ಪಾಲಿಕೆಯನ್ನು ಉಳಿಸುವುದರ ಸಲುವಾಗಿ ನಮ್ಮ ಪ್ರಯತ್ನವಿರುತ್ತದೆ. ಮೊದಲನೇದಾಗಿ ಈ ಒಂದು ಪ್ರಕಲ್ಪ ನಡೆದಿದ್ದು 2020 ಹಾಗೂ 21ರಲ್ಲಿ ಮಹಾತ್ಮ ಫುಲೆ ರೋಡಿಂದ ಓಲ್ಡ್ PB ರೋಡ್ವರೆಗೆ ಮಾಡಬೇಕಂತ ತಿಳ್ಕೊಂಡು ಒಂದು CDP 2014ರಲ್ಲಿ ಮಾಡೋ ಪ್ರಕಾರ ಮಾಡ್ತಾರೆ ಅಂತ ತಿಳ್ಕೊಂಡು ಎಲ್ಲರಿಗೂ ಒಂದು ಆಸೆ ಇತ್ತು. ಆದರೆ ಅದು ಆಗದೆ ಆ ರೋಡಲ್ಲಿ ಅಲೈನ್ಮೆಂಟ್ ತಪ್ಪಿದೆ ಅಂತ ತಿಳ್ಕೊಂಡು ಎಲ್ಲರಿಗೂ ಕೂಡ ಈಗಾಗಲೇ ಗೊತ್ತಿರುವಂತಹ ವಿಷಯ. ಹಾಗಾದರೆ ಆ ಅಲೈನ್ಮೆಂಟನ್ನು ಬದಲಿಸಿದ್ದು ಯಾರು ಅಂತ ತಿಳ್ಕೊಂಡು ಈಗಾಗಲೇ ಮಾನ್ಯ ಹಿಂದಿನ DC ಅವರ ತನಿಖಾ ವರದಿಯಲ್ಲಿ BSCL ಅಂತ ತಿಳ್ಕೊಂಡು ಈಗಾಗಲೇ ಬಂದಿದೆ. ಅದೇ ಪ್ರಕಾರ ಈ ಒಂದು ಇಂಥ ದೊಡ್ಡ 20 ಕೋಟಿ ರೂಪಾಯಿ ತುಂಬುವಂಥ ಒಂದು ಸಮಸ್ಯೆ ಇವತ್ತಿನ ದಿವಸ ಬೆಳಗಾವಿ ಕಾರ್ಪೊರೇಷನ್ ಬಂದಿದೆ. ಹಾಗಾದರೆ ಇದಕ್ಕೆ ಮಾಸ್ಟರ್ ಮೈಂಡ್ ಯಾರು, ಲಾಭಾರ್ಥಿ ಯಾರು, ಯಾರ ಜಾಗೆಗಳು ಆ ಸ್ಥಾನದಲ್ಲಿ ಇದ್ದಾವೆ, ಹೆಚ್ಚಿನ ಬೆಲೆ ಬರೋದರ ಸಲುವಾಗಿ ಹಾಗೂ ಪ್ರೈಮ್ ಪ್ರಾಪರ್ಟಿಯಲ್ಲಿ ಯಾರ್ದು ಬಂದಿದೆ ಅಂತ ತಿಳ್ಕೊಂಡು ಇದ್ರ ಬಗ್ಗೆ ಕೂಡ ತನಿಖೆ ಆಗಬೇಕು. ಬರೋ ದಿನಗಳಲ್ಲಿ ಬೆಳಗಾವಿ ಸೇವ್ ಬೆಳಗಾವಿ ಕಾರ್ಪೊರೇಷನ್ ಅಂತ ಕ್ಯಾಂಪೇನ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಬೆಳಗಾವಿ ಸಂಘ ಸಂಸ್ಥೆಗಳು, ಸಂಘಟನೆಗಳು, ನಾಗರಿಕರು ಕೂಡ ಇದರಲ್ಲಿ ಪಾಲ್ಗೊಳ್ಬೇಕಂತ ತಿಳ್ಕೊಂಡು ಕೂಡ ನಾವೊಂದು ಆಹ್ವಾನ ಎಲ್ಲರ ಹತ್ರ ಮಾಡ್ತಾ ಇದ್ದೇವೆ. ಮಹಾನಗರ ಪಾಲಿಕೆಯಿಂದ ಹೋದ ಹಣವನ್ನು ತರಿಸುವುದೇ ನಮ್ಮ ಉದ್ದೇಶ. ಹಾಗಾದರೆ ಅದನ್ನು ಹೇಗೆ ತರಬೇಕು? ತಪ್ಪು ಮಾಡಿದ ಅಧಿಕಾರಿಗಳು ಮತ್ತು ಮಾಸ್ಟರ್ ಮೈಂಡ್ ಲಾಭಾರ್ಥಿನೇ ತುಂಬಬೇಕು. ಇದರಲ್ಲಿ ಯಾರು ಇದರಲ್ಲಿ ಲಾಭ ಆಗಿದೆಯಲ್ಲ ಅವರೇ ತುಂಬಬೇಕು. ಹಾಗಾದಲ್ಲಿ ಮಾತ್ರ ಮಹಾನಗರ ಪಾಲಿಕೆ ಉಳಿಸಬಹುದು. ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಹಾಗೂ ಕ್ರಿಮಿನಲ್ ಪಿಟಿಷನ್ ಆ ಏನು ತಪ್ಪು ಮಾಡಿದ ಅಧಿಕಾರಿಗಳ ಮೇಲೆ ಆಗಲೇಬೇಕು. ಇದು ಮೊದಲೇ ಡಿಮಾಂಡ್ ನಮ್ಮದು. ಫಸ್ಟ್ ಆ್ಯಂಡ್ ಫೈನಲ್ ಡಿಮಾಂಡ್ ಇದೇ ಇರುತ್ತೆ. ಜುಡಿಷಿಯಲ್ ಮಾನ್ಯ ಮುಖ್ಯಮಂತ್ರಿಗಳ ಗಮನ ಕೂಡ ಇದರಲ್ಲಿ ಸೆಳೆಯಬೇಕಾದಂಥ ವಿಷಯ. ಮಾಧ್ಯಮದವರು ಯಾರು ಬೆಳಗಾವಿ ನಾಗರಿಕರು ಆಗಿರ್ತಾರೆ, ಅವರು ಕೂಡ ಮುಂದೆ ಬರುವ ತೆರಿಗೆಗಳ ಸಮಸ್ಯೆಗಳಿಗೆ ಎದುರಾಗಬೇಕಾದಿತ್ತು. ಅದಕ್ಕಾಗಿ ನಾನು ತಮ್ಮೆಲ್ಲರ ಹತ್ರ ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೇನೆ, ಮುಂದೆ ಬರುವಂಥ ದಿನಗಳಲ್ಲಿ ಇಂಥ ಸಮಸ್ಯೆಗಳು ಬರೋದಂದ್ರೆ ಮಾನ್ಯ ಮುಖ್ಯಮಂತ್ರಿಗಳ ಅವರಿಗೆ ಈ ವಿಷಯವನ್ನು ಮುಟ್ಟಿಸುವಂಥ ಕಾರ್ಯ ತಾವೆಲ್ಲ ಮಾಡಬೇಕಂತ ತಿಳ್ಕೊಂಡು ತಮಗೆಲ್ಲ ವಿನಂತಿ ಮಾಡ್ತಾ ಇದ್ದೇನೆ. ಅಧಿಕಾರಿಗಳು ಇಂಥ ಹಗರಣಗಳ ಸರ್ದಾರರು ಅಂದರೆ ಮಾಸ್ಟರ್ ಮೈಂಡ್ ರಾಜಕಾರಣಿಗಳ ಮಾತು ಕೇಳಿ ಮಾಡಿದ್ದಲ್ಲಿ ಸಿಲುಕಿಕೊಳ್ಳುವುದು ಅಧಿಕಾರಿಗಳೇ ಹೊರತಾಗಿ ಯಾರು ಇತರ ಜನ ಅಲ್ಲ. ಹಾಗಾಗಿ ಇಂಥವೆಲ್ಲ ನಡೆದ್ರೆ ಜನತಾ ಕೂಡ ಸುಮ್ಮನೆ ಕುತ್ಕೊಳಂಗಿಲ್ಲ. ಜನತಾ ಸುಮ್ಮನೆ ಕೂಡೋಕೆ ಆಗೋದೇ ಇಲ್ಲ. ಸುಮ್ಮನೆ.